ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀರಿ ನೋಡ್ರಿ. ಟೈಮ್ ಅಂತೂ 10:30 ಆಗೈತೆ ಅಷ್ಟೇ, ಜಾಸ್ತಿ ಏನಾಗಿಲ್ಲ ಟೈಮಿಂಗು. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗ್ದೈತಿ, ಅಡುಗೆ ಮಾಡಕತ್ತೀನಿ. ಸೊ ನಿನ್ನೆ ಒಂದಿಷ್ಟು ಮಿಕ್ಸ್ ಏನದು ಕಾಳುಗಳನ್ನು ನೆನೆ ಇಟ್ಕೊಂಡಿದ್ದೆ. ಹೆಸರು ಕಾಳು, ಮಡ್ಕೆ ಕಾಳು ಮತ್ತು ಕಡ್ಲಿ ಕಾಳು, ಹಲಸಂದಿ ಕಾಳು, ಸ್ವಲ್ಪ ಕಾಬೂಲಿ ಚನ ಹೋಗಿದ್ದೆ ಮತ್ತು ಒಣ ಬಟಾಣಿನ ಹಾಕ್ಕೊಂಡಿದ್ದೆ. ಹಸಿ ಬಟಾಣಿನೂ ಅದಾವು. ಸೊ ನಾನು ಒಣ ಬಟಾಣಿ ಹಾಕ್ಕೊಂಡಿದ್ದೆ. ಸೊ ನಿನ್ನೆ ರಾತ್ರಿ ನೆನೆ ಇಟ್ಟಿದ್ದೆ. ಈಗ ಬೆಳಿಗ್ಗೆ ನಾನು ಬಸದು ಇವನ್ನ ಮೆಳಕಿ ಮಾಡೋಕೆ ಇಟ್ಕೊಂಡ್ರಾತು ಅಂತ ಇಟ್ಕೊಳಕತ್ತೀನಿ. ಒಂದಿಷ್ಟು ಒಂದು ಅರ್ಧ ಏನು ಮಾಡಿದೆ ಅಂದ್ರೆ, ಪುಂಡಿ ಸೊಪ್ಪನ್ನು ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ಈಗ ಕೆಲವೊಬ್ರು ನುಚ್ಚು ಹಾಕಿ ಮಾಡ್ತಾರೆ, ಕೆಲವೊಬ್ಬರು ಎಲ್ಲ ಮಿಕ್ಸ್ ಈ ಥರ ಬ್ಯಾಳೆ ಕಾಳುಗಳನ್ನು ಹಾಕಿ ಮಾಡ್ತಾರೆ, ಮತ್ತು ಅಕ್ಕಿ ನುಚ್ಚು ಹಾಕಿ ಮಾಡ್ತಾರೆ, ರವೆ ಈ ಥರ ಬೇರೆ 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 ಥರ ಮಾಡ್ತಾರೆ. ಸೊ ಇವತ್ತು ನಾನು ಮಿಕ್ಸ್ ಕಾಳುಗಳು ಹಾಕಿ ಪುಂಡಿ ಪಲ್ಯ ಹೆಂಗೆ ಮಾಡೋದು ಅಂತ ಶೇರ್ ಮಾಡ್ಕೊತೀನಿ. ಅಂದ್ರೆ ಜಸ್ಟ್ ವ್ಲಾಗ್ ಅಂತ ಹೇಳಿ ಸ್ವಲ್ಪ ಶೇರ್ ಮಾಡ್ಕೊಳಕತ್ತೀನಿ. ಅಂದ್ರೆ ಡೀಟೇಲ್ ಹೇಳಿದ್ರೆ ಗೊತ್ತಾಗ್ತದಲ್ರಿ. ಹೀಗಾಗಿ ಜಾಸ್ತಿ ಏನು ಅಂದ್ರೆ ಹಿಟ್ಟು ಕಾಳುಗಳು ನಮಗೆ ಎಷ್ಟು ಬೇಕೋ ಅಷ್ಟು ನಾವು ನೋಡಿ ನೆನೆ ಇಟ್ಕೋಬೇಕಾಕತಿ. ಸೊ ನನಗೆ ಅವು ಮೆಳಕೆ ಬಳಸೋಕ್ಕೂ ಬರ್ತಾವೆ, ಮಿಕ್ಸ್ ಕಾಳು ಚೆನ್ನಾಗಿ ಆಗ್ತದಲ್ಲ. ಸೊ ಅದಕ್ಕೂ ಆಯ್ತು ಮತ್ತು ಪಲ್ಯಕ್ಕೂ ಆತು ಅಂತಂದು ಹೇಳಿ ನಾನು ನೆನೆ ಇಟ್ಕೊಂಡಿದ್ದೆ ರಾತ್ರಿ. ಸೊ ಇಷ್ಟು ಕಾಳು ನಾನು ಇಟ್ಟೀನಿ. ಇಷ್ಟು ಕಾಳು ನಾನು ಏನು ಮಾಡಿದ್ದೆ ಅಂದ್ರೆ, ಬೆಳಿಗ್ಗೆ ಪುಂಡಿ ಸೊಪ್ಪು ಹಾಕಿ ಒಂದು 5-6 ಸೀಟಿ ನಾನು ಕೂಗಿಸ್ಕೊಂಡಿನಿ. ಯಾಕಂದರೆ ಪುಂಡಿ ಸೊಪ್ಪು ಬೇಯಬೇಕಲ್ಲ, ಹೀಗಾಗಿ ಅದನ್ನು ತೋರಿಸ್ತೀನಿ ನಿಮಗೆ ಹೆಂಗೆ ಬೆಂದತಿ ಅಂತ. ನಾನೇನು ಮಾಡಿದ್ದೆ ಅಂದ್ರೆ, ಡೈರೆಕ್ಟಾಗಿ ಕುಕ್ಕರಿಗೆ ನೋಡಿರಿ ಎಲ್ಲ ಕಾಳು ಹಾಕಿ ಪುಂಡಿ ಸೊಪ್ಪು ಇರುತ್ತಲ್ಲ ಅದನ್ನು ಸಣ್ಣಗೆ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಒಂದು 5-6 ಸೀಟಿ ಕೂಗಿಸ್ಕೊಂಡ್ಮೇಲೆ ಈ ರೀತಿ ಚೆಂದಾಗಿ ನಾನು ಮುಗುಚುಗೊಳಕತ್ತೀನಿ. ಅಂದ್ರೆ ಫುಲ್ ಸೊಪ್ಪು ನಮಗೆ ಸ್ಮ್ಯಾಶ್ ಆಗಬೇಕು. ಈ ರೀತಿ ಮಾಡಿದ್ರೆ ಮಕ್ಕಳು ತಿಂತಾರೆ ಮತ್ತು ಪುಂಡಿ ಸೊಪ್ಪಿನ ಪಲ್ಯ ಅಂತ ಗೊತ್ತೂ ಆಗಂಗಿಲ್ಲ, ಆ ರೀತಿ ಆಗ್ತೈತಿ. ಸೊ ಇದನ್ನೆಲ್ಲ ಸ್ಮ್ಯಾಶ್ ಮಾಡ್ಕೋತೀನಿ. ಇದ್ರ ಜೊತೆಗೆ ನಾನು ಏನು ಹಾಕಿದ್ದೆ ಅಂದರೆ, ಬೇಯಕ್ಕೆ ಒಂದೆರಡು ಖಾರಕ್ಕೆ ನಮಗೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಇದ್ದಿದ್ದಿಲ್ಲ, ಹೀಗಾಗಿ ನಾನು ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡೆ. ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆ, ಮೆಂತ್ಯ ಮತ್ತು ಒಂದಿಷ್ಟು ಬೆಳ್ಳುಳ್ಳಿ ಸುಲಿದು ಹಾಕ್ಕೊಂಡಿದ್ದೆ. ಈಗ ಒಗ್ಗರಣೆ ಅಷ್ಟು ಹಾಕೋತೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಕತ್ತಿದ್ನಲ್ರಿ, ಹೀಗಾಗಿ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಬೆಳಗ್ಗೆ ನಾನು ಇಡ್ಲಿ ಮಾಡಿದ್ದೆ ಒಂದು ಸ್ವಲ್ಪ.
ಜಾಸ್ತಿ ಇಡ್ಲಿ ದೋಸೆ ಮಾಡಿದರೆ ಏನಾಗ್ತದೆ, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಅಂತ ಮಾಡಿದರೆ ಹೆಚ್ಚು ಕಮ್ಮಿ ಜಾಸ್ತಿ ಮಾಡೇ ಬಿಡ್ತೀನಲ್ಲ. ಇವತ್ತು ಒಂದು ಸ್ವಲ್ಪ ಮಾಡಿದ್ದೆ, ಯಾಕಂದ್ರೆ ಇನ್ನೂ ಇಷ್ಟು ಇಡ್ಲಿ ಅದಾವೆ. ಇನ್ನೂ ಏನದು ಧೀರಜನು ಮನ್ಯಾಗ ಅದಾನ, ರಜಾ ಐತಿ. ಸೊ ಹೀಗಾಗಿ ಅವನು ಬ್ರೇಕ್ಫಾಸ್ಟ್ ಮಾಡಬೇಕು. ಬೆಳಿಗ್ಗೆ ಇಡ್ಲಿ ಚಟ್ನಿ ಒಂದು ಸ್ವಲ್ಪ ಸಾಂಬಾರು ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಇನ್ನು ರೊಟ್ಟಿ ಮಾಡಬೇಕು. ಇನ್ನು ಪುಂಡಿ ಪಲ್ಯಕ್ಕಂತೂ ರೊಟ್ಟಿನ ಚಲೋ ಆಗ್ತೈತಿ. ಹೀಗಾಗಿ ನಮಗೆ ರೊಟ್ಟಿ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಇದನ್ನು ಫಸ್ಟ್ ಪಲ್ಯ ಎಲ್ಲ, ಪುಂಡಿ ಸೊಪ್ಪಿನ ಪಲ್ಯ ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಈಗ ಇದನ್ನ ಚೆಂದಾಗಿ ಸ್ಮ್ಯಾಶ್ ಮಾಡ್ಕೊಳಕತ್ತೀನಿ. ಇನ್ನು ಫಸ್ಟ್ ಟೈಮ್ ಅನ್ನಿಸ್ತದೆ ನಾನು ಪುಂಡಿ ಪಲ್ಯ ನನ್ನ ಯೂಟ್ಯೂಬ್ ಚಾನಲ್ನಾಗ ಶೇರ್ ಮಾಡ್ಕೊಳಕತ್ತಿರೋದು. ಯಾಕಂದರೆ ಅಪರೂಪಕ್ಕೆ ಇಲ್ಲಿ ಬರ್ತದಲ್ಲ, ಹೀಗಾಗಿ ಅಪರೂಪಕ್ಕೆ ನಾನು ಮಾಡಿರ್ತೀನಿ. ಕೆಲವೊಂದು ಸತಿ ಮಾಡಿದ್ದೆ, ಆದರೆ ಶೇರ್ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಬಟ್ ಇವತ್ತು ಶೇರ್ ಮಾಡ್ಕೊಂಡ್ರಾತು ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ನೋಡಿರಿ. ಮಸ್ತ್ ಆಗ್ತೈತಿ, ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ರೊಟ್ಟಿ ಮಾತ್ರ ಸಖತ್ತು ರುಚಿ ಆಗ್ತೈತಿ. ಇಷ್ಟು ಬೆಳ್ಳುಳ್ಳಿ ಸಾಕು. ಇವನ್ನ ಸಣ್ಣ ಕಟ್ ಮಾಡ್ಕೊತೀನಿ, ಯಾಕಂದ್ರೆ ಇಲ್ಲಂತೂ ಜವಾರಿ ಬೆಳ್ಳುಳ್ಳಿ ಸಿಗಂಗಿಲ್ಲ, ದೊಡ್ಡ ದೊಡ್ಡವ ನೋಡ್ರಿ ಬೆಳ್ಳುಳ್ಳಿ. ಸೊ ಇವನ್ನ ಏನು ಮಾಡ್ತೀನಿ, ಎಲ್ಲ ಸಿಪ್ಪಿ ಎಲ್ಲ ತೆಗಿಬೇಕಾಕತಿ ನಮಗೆ. ಅದು ದೊಡ್ಡ ದೊಡ್ಡ ಬೆಳ್ಳುಳ್ಳಿ ಸಿಕ್ಕು ಅಂದ್ರೆ ಫುಲ್ ಎಲ್ಲ ಸಿಪ್ಪಿ. ಜವಾರಿ ಬೆಳ್ಳುಳ್ಳಿ ಆದರೆ ಏನು ಮಾಡ್ತೀವಿ ಅಂದ್ರೆ ಕಟ್ನ ಸಣ್ಣಗೆ ಕುಟ್ಕೊಂಡು ಹಾಕ್ಕೊಂಡು ಬಿಡ್ತೀವಿ. ಬೆಳ್ಳುಳ್ಳಿ ಈಗ ಸಣ್ಣಗೆ ಕಟ್ ಮಾಡ್ಕೊತೀನಿ. ಕಟ್ ಮಾಡಿಕೊಂಡು ಒಗ್ಗರಣೆ ಹಾಕೋತೀನಿ. ಒಗ್ಗರಣೆಗೆ ಒಂದು ಪಾತ್ರೆ ಈ ಕಡೆಗೆ ಹಾಲು ಕಾಯಕಿಟ್ಟಿ ನೋಡ್ರಿ. ಈ ಕಡೆಗೆಲ್ಲ ಸೊಪ್ಪು ಮಸದು ಇಟ್ಕೊಂಡಿನಿ, ಈ ಕಡೆಗೆ ಒಗ್ಗರಣೆ ಹಾಕಾಕತ್ತೀನಿ. ಸ್ವಲ್ಪ ಜೀರಿಗೆ ಒಗ್ಗರಣೆ ಕೊಟ್ಕೊಳಕತ್ತೀನಿ. ಎರಡು ಸಾಸ್ವೆನೂ ಬಿದ್ದು ನೋಡ್ರಿ, ಯಾಕಂದರೆ ನಾನು ಸಾಸ್ವೆ ಜೀರಿಗೆ ಒಂದು ಸತಿ ಮಿಕ್ಸ್ ಮಾಡಿ ಇಟ್ಬಿಟ್ಟಿರ್ತೀನಿ. ಮಿಕ್ಸ್ ಆದವು ಅಂದ್ರೆ ಅದು ಬಿದ್ದ ಬೀಳ್ತಾವೆ. ಸೊ ಈಗ ಬೆಳ್ಳುಳ್ಳಿ ಹಾಕೋತೀನಿ. ಬೆಳ್ಳುಳ್ಳಿ ಅದ್ರಾಗ ಒಂದಿಷ್ಟು ನಾನು ಇದ್ರೊಳಗೂ ಒಂದು ಸ್ವಲ್ಪ ಹಾಕಿದ್ದೆ ಬೆಳ್ಳುಳ್ಳಿ ಕುದಿಯೋ ಮುಂದೆ. ಸೊ ಈಗ ಒಗ್ಗರಣೆಗಳು ಒಂದೆರಡು ಹಾಕ್ಕೊಂಡೀನಿ. ಇನ್ನೇನು ಬಿಚ್ಕೊಂತ ಸ್ವಲ್ಪ ಕುಟ್ಟಿ ಹಾಕ್ಕೊಂಡೀನಿ, ಹಿಂಗೂ ಹಾಕ್ಕೊಂಡೀನಿ ನೋಡಿರಿ. ಈಗ ಸೊಪ್ಪೇನು ಕಾಳು ಸೊಪ್ಪು ಕುದಿಸಿಟ್ಕೊಂಡಿದ್ನೆಲ್ಲ ಅದನ್ನೇ ಎಲ್ಲ ಹಾಕ್ಕೊಂಡೆ ನೋಡಿರಿ ಮಸ್ತಾಗಿ. ಈಗ ಒಂದು ಸ್ವಲ್ಪ ನಮ್ಗೆ ಸ್ವಲ್ಪ ಗಟ್ಟಿ ಬೇಕಂದ್ರೆ ಗಟ್ಟಿ, ಇಲ್ಲಾಂದ್ರೆ ಸ್ವಲ್ಪ ತೆಳು ಬೇಕಂದ್ರೆ ತೆಳು. ನಾನು ಜಾಸ್ತಿ ಗಟ್ಟಿ ಮಾಡೋಕೆ ಹೋಗಂಗಿಲ್ಲ, ಹಾಲು ಉಕ್ಕು ಬರಕತ್ತಿದ್ದು ನೋಡಿರಿ. ಹಿಂಗಾಗಿ ಗ್ಯಾಸ್ ಆಫ್ ಮಾಡಿದೆ. ನೋಡಿಕೊಂಡು ನೀರು ಮಿಕ್ಸ್ ಮಾಡ್ಕೊತೀನಿ. ಈಗ ಎಲ್ಲ ಕುಕ್ಕರೆಲ್ಲ ಸ್ವಲ್ಪ ಕುಕ್ಕರ್ನಾಗ ಇನ್ನೂ ಒಂದು ಸ್ವಲ್ಪ ಇತ್ತಲ್ಲ, ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಹಾಕ್ಕೊಂಡೆ ನೋಡಿರಿ. ನಮಗೆ ಗಟ್ಟಿ ಬೇಕಂದ್ರೆ ಗಟ್ಟಿ, ಮತ್ತು ತೆಳು ಬೇಕಂದ್ರೆ ತೆಳ್ಳಗೆ ಮಾಡ್ಕೋಬೇಕಿಷ್ಟೆ. ಈಗ ಒಂದು ಸ್ವಲ್ಪ ಅರ್ಶಿನ ಪುಡಿ ಮತ್ತು ಗರಂ ಮಸಾಲೆ ಹಾಕೋತೀನಿ. ಪುಂಡಿ ಸೊಪ್ಪಿನ ಪಲ್ಯ ಕುದಿಯಾಕತ್ತದ ನೋಡ್ರಿ. ಈ ಕಡೆಗೆ ಅನ್ನಕ್ಕೆ ಇಟ್ಕೊಂಡಿನಿ.
ವಾವ್, ಮಸ್ತ್. ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿನಿ. ಮಸ್ತ್ ಅಂದ್ರೆ ಮಸ್ತ್ ಹಾಕ್ಬೋದು. ಯಾಕತ್ತಾವು ಇನ್ನು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊತೀನಿ. ನಾಲ್ಕು ರೊಟ್ಟಿನೂ ಮಾಡಿ ತೆಗೆದೆ, ಕಾಳೆಲ್ಲ ಬಸಿ ಇಟ್ಟಿನಿ. ಇನ್ನು ಮೊಳಕೆ ಬರ್ತಾವನ್ನ ನೋಡಬೇಕು. ಸ್ವಲ್ಪ ಕಿಚನ್ನ ಕ್ಲೀನಿಂಗ್ ಮಾಡ್ಕೋಬೇಕು. ಸಿದ್ದುನು ಇಡ್ಲಿ ತಿನ್ನಕತ್ತಾನ. ಟಿವಿ, ನಾನು ಮೊಬೈಲ್ ತೊಗೊಂಬಂದ್ಬಿಡ್ಲೆ ಟಿವಿ ಮ್ಯೂಟ್ ಮಾಡಿದೆ ನೋಡ್ರಿ. ಸೊ ನಾಳೆ ಯಾವ ಪೇಪರ್ ಐತಪ್ಪ?
ಸೈನ್ಸ್.
ನಾ ಸೈನ್ಸ್ 80 ಮಾರ್ಕ್ಸಿಂದು. ಇಲ್ಲೇ ರಿವಿಷನ್ನಿಗೆಲ್ಲ ಇಟ್ಟು ಹೋಗ್ಯಾನ ನೋಡ್ರಿ. ಹಾಂ, ಹೇಳು.
ಊಟ ಆದ್ಮೇಲೆ ಸ್ವಲ್ಪ ಹೊತ್ತು ನಿಮಿಷ ನೋಡ್ತೇನೆ.
ಹಾಂ.
ಊಟ ಆದ್ಮೇಲೆ ಸ್ವಲ್ಪ ಹೊತ್ತು ನಿಮಿಷ ನೋಡ್ತೇನೆ.
ಹ್ಞೂ, ಸೀದಾ ಕುತ್ಕೋ ಫಸ್ಟ್.
ಬಿದ್ದೈತಿ ಪ್ಯಾಂಟ್ ಮೇಲೆ ಬಿತ್ತು.
ಈಗ ಸಾಂಬಾರು ಬೀಳಿಸ್ಕೊಂಡು.
ಹ್ಞೂ.
ಹ್ಞೂ, ನನ್ನ ಮಗ ನೋಡಿ, ಚಟ್ನಿ ತಿನ್ನಂಗಿಲ್ಲ, ಬರೀ ಸಾಂಬಾರು ಇಡ್ಲಿ. ಬೇಗ ಬೈ, ಒಂದಿಷ್ಟು ಡೈಗ್ರಾಮ್ ಅವೆಲ್ಲ ಇದನ್ನು ಮಾಡುವಂತ ರಿವಿಷನ್.
ಹಾಂ, ಮಾಡ್ತೇನೆ.
ಸೊ ಒಂದು ಸ್ವಲ್ಪ ಎಲ್ಲ ಕಿಚನ್ನ ಕ್ಲೀನ್ ಮಾಡ್ಕೋತೀನಿ ಈಗ. ಇನ್ನು ಎಕ್ಸಾಮ್ ಟೈಮ್ನಾಗ ಸ್ಕೂಲ್ನಾಗೆಲ್ಲ ರಿವಿಷನ್ ಟೆಸ್ಟು ಮತ್ತು ರಿವಿಷನ್ನು ಎಲ್ಲ ಮಾಡಿಸಿರ್ತಾರೆ. ಬಟ್ ಆದರೂ ಒಂದು ಸತಿ ಏನಾಗ್ತತಿ ಅಂದ್ರೆ, ಈ ಟೆಸ್ಟ್ಗಳಾತು, ಟರ್ಮ್ ಎಕ್ಸಾಮ್ ಬಂದಾಗ ನನಗೆ ಒಂದು ಸ್ವಲ್ಪ ರಿವಿಷನ್ ಮಾಡಿಸಿದ್ದೆ ಅಂದ್ರೆ ಏನೋ ಒಂಥರ ಸಮಾಧಾನ ಅನಿಸ್ತತಿ. ಸೊ ಸೈನ್ಸ್ ಪೇಪರ್ ಇತ್ತಲ್ರಿ, ಹೀಗಾಗಿ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ಹೆಂಗಂದು ಅಡುಗೆನೂ ಎಲ್ಲ ಆಗಿತ್ತಲ್ಲ, ಲಘುನ ಊಟ ಮಾಡಿಬಿಟ್ಟು ಅವನಿಗೆ ಒಂದು ಸ್ವಲ್ಪ ರಿವಿಷನ್ ಮಾಡಿಸಿದ್ರೆ ತಿನ್ನ ಒಂದಿಷ್ಟು ಅಂತಂದು ಹೇಳಿ ಕುತ್ಕೊಂಡಿದ್ದೆ. ಇನ್ನು ಒಂದು ಆಗ್ತೈತಲ್ಲ, ಒಂದು ಸಬ್ಜೆಕ್ಟ್ ಆದಮೇಲೆ ಒಂದಿನ ಗ್ಯಾಪ್ ಇರ್ತೈತಿ. ಸೊ ಸ್ಟಡಿ ಲೀವ್ ಅಂತ ಕೊಟ್ಟಿರ್ತಾರೆ. ಸೊ ಹಾಗಿದ್ದಾಗ ಒಂದು ಸ್ವಲ್ಪ ರಿವಿಷನ್ ಮಾಡ್ಸೋಕ್ಕೂ ಈಸಿ ಆಕತಿ. ಸೈನ್ಸ್ ಪೇಪರ್ ಇತ್ತು ಮತ್ತು ಡೈಗ್ರಾಮು ಅವು ಲೇಬಲ್ ಮಾಡೋದೆಲ್ಲ ಇರ್ತೈತಲ್ರಿ. ಸೊ ಹೀಗಾಗಿ ಅದ್ರಾಗ ಒಂದು ಸ್ವಲ್ಪ ಕನ್ಫ್ಯೂಸ್ ಇತ್ತು ಸಿದ್ದುಗ. ಸೊ ಹೀಗಾಗಿ ಅದನ್ನೆಲ್ಲ ಪರ್ಫೆಕ್ಟ್ ಮಾಡಿಕೊಟ್ರಾತು ಅಂತ ಕುತ್ಕೊಂಡಿದ್ದೆ. ಹೋಪ್ ಸೊ ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.